ನಮಸ್ತೆ ಸಮಸ್ತ ಕನ್ನಡ ನಾಗರಿಕರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬ, ಈ ವರ್ಷದ ಮೊದಲನೇ ಹಬ್ಬ, ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಪ್ರತಿಯೊಬ್ಬರಿಗೂ ಸಮೃದ್ಧಿ ಕೊಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಹಾಗೂ ನಾವೆಲ್ಲರೂ ಚೆನ್ನಾಗಿರೋಣ, ನಗ್ನಗ್ತಾ ಇರೋಣ. ನೋವು ಏನೇನಿದೆ, ಕಷ್ಟ ಏನಿದೆ ಎಲ್ಲ ದೂರ ಆಗಿ ಆ ದೇವರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಇವತ್ತಿನ ಸಂಕ್ರಾಂತಿ ಹಬ್ಬ ಯಾವ ರೀತಿ ಮಾಡಿದ್ವಿ, ಬೆಳಗ್ಗೆಯಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ಅದಾದ್ಮೇಲೆ ಮತ್ತೆ ಈಗ ಸಂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ನಾನು ಸ್ಯಾರಿ ಉಟ್ಕೊಂಡಿದ್ದೀನಿ, ಈ ಸ್ಯಾರಿ ಉಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಈಗ ಪೂಜೆ ನಡೆಯುತ್ತೆ. ಪೂಜೆ ಮಹಾಮಂಗಳಾರತಿ ನಡೆಯುತ್ತೆ ನಮ್ಮ ಮನೇಲಿ. ಅದು ಪ್ರತಿ ವರ್ಷ ನಾವು ನಡ್ಸ್ಕೊಂಡ್ಬಂದಿರುವಂತಹ ಸಂಪ್ರದಾಯ. ಸೊ ಕರ್ಪೂರದಾರತಿ, ಮಹಾಮಂಗಳಾರತಿ ಮಾಡಿ ಎಲ್ಲರಿಗೂ, that means ಮನೇಲಿ ಇರುವಂತಹ ಮೆಂಬರ್ಸ್ ಆಫ್ the ಫ್ಯಾಮಿಲಿಗೆ ಎಳ್ಳು ಬೆಲ್ಲವನ್ನು ಹಂಚಿ, ಎಳ್ಳು ಬೆಲ್ಲ ತೆಗೆದುಕೊಂಡು ನಾವೆಲ್ಲರೂ ಬೆಲ್ಲದಂತೆ ಮಾತಾಡೋಣ ಅಂತ ಎಲ್ಲ ವಿಶ್ ಮಾಡಿ ನಾವು ಈ ರೀತಿ ಆಚರಿಸ್ತೀವಿ. ಸೊ ಇವತ್ತು ನಮ್ಮ ಮನೇಲಿ ಏನು ಜಾಸ್ತಿ ಸಿಂಪಲಾಗಿ ಅಡುಗೆ ಮಾಡಿದ್ವಿ. ಜಸ್ಟ್ ಪಾಯಸ, ಸಿಹಿ ಪೊಂಗಲ್ ಮಾಡಿದ್ವಿ ಅಷ್ಟೇ. ಸ್ವೀಟಲ್ಲಿ ಸಿಹಿ ಪೊಂಗಲ್ ಮಾಡಿದ್ವಿ. ಈ ರೀತಿ ಇತ್ತು ನಮ್ಮ ಸಂಕ್ರಾಂತಿ ಹಬ್ಬ. ಸೊ ತುಂಬಾ ಚೆನ್ನಾಗಾಯಿತು. ಸ್ವಲ್ಪ ನನಗೆ ಇವತ್ತು ಮೂಡ್ ಆಫ್ ಆಗಿತ್ತು ಅಷ್ಟೇ, ಹಾಗೆ ಇದ್ದದ್ದೆಲ್ಲ. ಅದು ಬಿಟ್ಟರೆ ಇನ್ನೆಲ್ಲ ಓಕೆ ಇತ್ತು. So we have to overcome all those things in the mind, whatever happens in the mind ಅಲ್ವಾ. ಸೊ ಬನ್ನಿ ಹಾಗಾದರೆ ನೋಡಿ, ಸ್ಯಾರಿ ಇಟ್ಟಿದೆ. ನಾನು ಸ್ಯಾರಿ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ ಒಂದು ವೀಕ್ ಬ್ಯಾಕು. ಈ ಸ್ಯಾರಿ ಉಟ್ಕೋಬೇಕು ಅಂತ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಬಟ್ ಇದು ಸಂಕ್ರಾಂತಿ ಪ್ರಯುಕ್ತ ತೆಗೆದುಕೊಂಡಿರುವಂತಹ ಸ್ಯಾರಿ ಅಲ್ಲ, ಇದು ಯಾವುದೋ ಒಂದು ಫಂಕ್ಷನ್ ವೇರ್ ಅಂತ ಫಂಕ್ಷನ್ ಅಂತ ಒಂದು ಯಾವುದೋ ಮದುವೆಯಲ್ಲಿ ನನಗೆ ಗಿಫ್ಟಾಗಿ ಬಂದಿರುವಂತಹ ಸ್ಯಾರಿ. ಆ ಸ್ಯಾರಿ ನಾನು ಬ್ಲೌಸ್ ಹೊಲಿಸಿದ್ದೆ, ಒಂದು ಹಾಕ್ಕೊಂಡು ಸೌಂಡ್ ಬಂತು, ಅದಕ್ಕೆ ಡೋರ್ ಕ್ಲೋಸ್ ಮಾಡಿದೆ. ಇದನ್ನ ಹಾಕೊಂಡು ಯಾವುದೊಂದು ದೇವಸ್ಥಾನಕ್ಕೆ ಹೋಗಿ ಬಂದು ಸ್ವಲ್ಪ ರೀಲ್ಸ್ ಮಾಡಿದ್ದೆ ಅಷ್ಟೇ ಹೊರತು ಮತ್ತೆ ಹಾಕೊಂಡೇ ಇರಲಿಲ್ಲ. ಸೊ ಇದನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ನೋಡಿ, ಸ್ಯಾರಿ ಪ್ಲೇಟ್ಸ್ ಮತ್ತು ಪಲ್ಲು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೇಗನೆ ಕ್ವಿಕ್ಕಾಗಿ ಆಗೋಯ್ತು. ನಾನು ಜಸ್ಟ್ ಒಂದು 2 ಮಿನಿಟ್ಸಲ್ಲಿ ಸ್ಯಾರಿ ಉಟ್ಬಿಟ್ಟೆ. ಸೊ ಅದೇ ರೀತಿ ಸ್ಯಾರಿ ಪ್ಲೀಟ್ಸ್, ರೆಡಿ ಪ್ಲೀಟ್ಸ್ ಯಾವ ರೀತಿ ಮಾಡ್ಕೋಬೇಕು ನಮ್ಗೆ ಹೇಳ್ಕೊಡ್ರಿ ಅಂತ ಅಂದ್ರೂ ಕೂಡ ಯಾವ ಒಂದು ವೀಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. If you want please comment ಸೆಕ್ಷನಲ್ಲಿ ಬರ್ಕಳಿಸಿ, ಎಸ್ ನಮಗೆ ಬೇಕು, ನಮಗೆ ಸ್ಯಾರಿ ಪ್ಲೀಟ್ಸ್ ಯಾವ ರೀತಿ ನೀವು sari ready to wear sari ಯಾವ ರೀತಿ ಮಾಡಿರ್ತೀರಾ ಅಂತ. ಅದಕ್ಕೆ ತುಂಬ ಟೈಮ್ ಸೇವ್ ಆಗುತ್ತೆ. ಸೊ ಬನ್ನಿ.
ಇತ್ತೀಚೆಗೆ ಸ್ವಲ್ಪ ವೆಯ್ಟ್ ಗೇನ್ ಆಗಿದೆ. ಆದಷ್ಟು ಬೇಗ ವೆಯ್ಟ್ ರೆಡ್ಯೂಸ್ ಮಾಡಬೇಕು ಅಂತ ಡಯಟ್ ಪ್ಲ್ಯಾನ್ ಕೂಡ ಮಾಡ್ತಾಯಿದ್ದೀನಿ. ನಮಗೆ ಹೋಪ್ ಫಾರ್ ಗುಡ್ ಅಂತ ಯೋಚನೆ ಮಾಡೋಣ, ನೋಡೋಣ ಯಾವ ರೀತಿ ನನ್ನಲ್ಲಿ ಬದಲಾವಣೆ ಕಾಣುತ್ತೆ ಅಂತ ನೋಡೋಣ. ಈ ರೀತಿ ರೆಡಿ ಆಗಿದೆ ಅಷ್ಟೆ. ಸಂಕ್ರಾಂತಿ ಹಬ್ಬದ ಮೇಕಪ್ ವ್ಲಾಗ್ ನಿಮ್ಗೆ ಇಷ್ಟ ಆಯಿತಾ, ನಿಮ್ಗೆ ಹೆಲ್ಪ್ಫುಲ್ ಆಯಿತಾ ಅಂತ ಕೂಡ ಸಹ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಓಕೆ, ಬನ್ನಿ ಮೇಕಪ್ ವ್ಲಾಗ್ ಆ್ಯಂಡ್ then ಬೆಳಗ್ಗೆ ಯಾವ ರೀತಿ ಡ್ರೆಸ್ ಹಾಕ್ಕೊಂಡಿದ್ದೆ, ನಮ್ಮ ಮನೆಯಲ್ಲಿ ರಂಗೋಲಿ ಯಾವ ರೀತಿ ಆಗಿದೆ, ಏನು ಎಳ್ಳು ಬೆಲ್ಲ ಯಾವ ರೀತಿ ಆಗಿದೆ ಅಂತ ನಿಮ್ಗೆ ತೋರಿಸ್ತೀನಿ.
ಸೊ ಇಷ್ಟೊತ್ತು ನೋಡಿದ್ರಲ್ಲ ಅಂತಹ ಮೇಕಪ್ ಲುಕ್.
ಸ್ಟೇ ಟ್ಯೂನ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಗೇನ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದು ಮರಿಬೇಡಿ.
ಸಿಂಪಲ್ ಗ್ರ್ಯಾಂಡಾಗಿ ನೀವು ಕಾಣಬೇಕು ಅಂದರೆ ಈ ರೀತಿ ಮೇಕಪ್ ಮಾಡ್ಕೋಬೋದು. ಮೊದಲು ನಾನು ಮಾಯ್ಶ್ಚರೈಸರ್ನ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎಂಥ ಸ್ಕಿನ್ ಟೈಪೇ ಆದರೂ ಕೂಡ ಮಾಯ್ಶ್ಚರೈಸ್ ಕ್ರೀಮ್ ಹಚ್ಕೊಳ್ಳೋದು is must for makeup. ಅದು ಲಾಂಗ್ ಲಾಸ್ಟಿಂಗ್ ಆಗುತ್ತೆ ಹಾಗೂ ಮೇಕಪ್ ಬೇಗ that means feed ಆಗಲ್ಲ ಅಂತ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಯೂಸ್ ಮಾಡೋದು ಫಿಟ್ ಮೀ ಫೌಂಡೇಶನ್. ಈ ಫೌಂಡೇಶನ್ನ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಫೇಸಿಗೆ ಹಚ್ಕೊಳ್ತಾ ಇದ್ದೀನಿ. ಕಾಂಪ್ಲೆಕ್ಷನ್ ಫೇರ್ ಆಗಿರೋರು ಜಾಸ್ತಿ ಹಚ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಕಾಂಪ್ಲೆಕ್ಷನ್ ಫೇರ್ ಆಗಿದ್ದು ನೀವು ಫೌಂಡೇಶನ್, ಕಾಂಪ್ಯಾಕ್ಟ್ ಪೌಡರ್ ಎಲ್ಲ ಜಾಸ್ತಿ ಹಚ್ಕೊಂಡ್ಬಿಟ್ರೆ ತುಂಬಾ ಆಡಾಗಿ ಕಾಣುತ್ತೆ. ಸೊ ಲೈಟಾಗಿ ಹಚ್ಕೊಂಡ್ರೆ ಸಾಕೇ ಸಾಕು. ಎಷ್ಟು ಕಡಿಮೆ ಹಚ್ಕೊಂಡ್ರೂ ಅದು ಸ್ಪ್ರೆಡ್ ಆಗಿ ನಮ್ಮ ಕಾಂಪ್ಲೆಕ್ಷನ್ ಪ್ರಕಾರ ಅದು ಜಸ್ಟ್ ಹೊಂದ್ಕೊಂಡ್ಬಿಡುತ್ತೆ. ನಮ್ಮ ಏನು ಫೌಂಡೇಶನ್ ಆಗಲಿ ಅಥವಾ ಕಾಂಪ್ಯಾಕ್ಟ್ ಪೌಡರೇ ಆಗಲಿ. ಸೊ ನಾನು ಆಲ್ಮೋಸ್ಟ್ ಹಚ್ಕೊಂಡಿದ್ದಾಯಿತು. ನೆಕ್ಸ್ಟ್ ನಾನು ಐಬ್ರೋ ಪೆನ್ಸಿಲಿಂದ ಜಸ್ಟ್ ಶೇಪ್ ಕೊಟ್ಕೊಳ್ತಾ ಇದ್ದೀನಿ. ಎಲ್ಲೂ ಆಚೆ ಹೋಗೋದಿಲ್ಲ. ಸೊ ಮನೇಲಿ ಹಬ್ಬದ ಸೆಲೆಬ್ರೇಷನ್ ಮಾಡೋದ್ರಿಂದ ನಾನು ಜಾಸ್ತಿ ಮೇಕಪ್ ಮಾಡ್ಕೊಂಡಿಲ್ಲ, ಬಟ್ ಹಬ್ಬದಲ್ಲೂ ಕಾಣ್ತಾ ಇದೆ. ಸಿಂಪಲ್ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು. ಜಸ್ಟ್ ಶೇಪ್ ಕೊಟ್ಕೊಂಡೆ, ಐಬ್ರೋಸ್ಗೆ ಸ್ಕೆಚ್ ಮಾಡಿಕೊಂಡೆ, ಲೈಟಾಗಿ ಸ್ಕೆಚ್ ಮಾಡಿಕೊಂಡೆ ಅಷ್ಟೆ. ಇದನ್ನು ಹೇಳ್ತಾ ಇದ್ದೀನಿ, ಐಬ್ರೋಸ್ ತುಂಬ ಥಿಕ್ಕಾಗಿರೋರು ಜಾಸ್ತಿ ಆಡಾಗಿ that means eyebrow ಪೆನ್ಸಿಲಲ್ಲಿ ಶೇಪ್ ಕೊಡೋಂಥ ನೆಸೆಸಿಟಿನೂ ಇಲ್ಲ. ಜಸ್ಟ್ ಲೈಟಾಗಿ ನಿಮ್ಮ ಶೇಪ್ ಪ್ರಕಾರ ಜಸ್ಟ್ ಒಂದು ಸ್ಟ್ರೋಕ್ಸ್ ಕೊಡ್ತಾ ಹೋದರೆ ಸಾಕು. ನಾನು ಕಣ್ಣುಗಳಿಗೆ I shadow ಹಚ್ತಾ ಇದ್ದೀನಿ, ಕೈಯಲ್ಲಿ ಹಚ್ಕೊಳ್ತಾ ಇದ್ದೀನಿ. ಇಲ್ಲ ನಮ್ಮ ಹತ್ರ I shadow ಇಲ್ಲ ಅಂತಂದ್ರೆ ಲಿಪ್ಸ್ಟಿಕ್ ಕೂಡ ಹಚ್ಕೋಬೋದು, ನೋ ಪ್ರಾಬ್ಲಮ್. ನನ್ನ ಸ್ಯಾರಿಗೆ ತಕ್ಕಂತೆ ನಾನು I shadow ಹಚ್ಕೊಳ್ತಾ ಇದ್ದೀನಿ ಆ ಕಲರ್ ಪ್ರಕಾರ. ಈಗ ಐಲೈನರಿಂದ ನಾನು ಐಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ.
ನೆಕ್ಸ್ಟ್ ಬಂದು ಐಲೈನರ್ ಆದಮೇಲೆ ನಾನು ಲಿಪ್ಸ್ಟಿಕ್, ಲಿಪ್ ಲೈನರ್ ಎಲ್ಲ ಹಚ್ಕೊಳ್ತೀನಿ. ಈಗ ಲಿಪ್ ಲೈನರಿಂದ ನನ್ನ ತುಟಿಯ ಶೇಪಿಗೆ ತಕ್ಕಂತೆ ಬರ್ಕೊಂಡು, ನೆಕ್ಸ್ಟ್ ಅದರಲ್ಲಿ ನನ್ನ ಸ್ಯಾರಿಯ ಕಲರ್ ತಕ್ಕಂತೆ ನಾನು ಲಿಪ್ಸ್ಟಿಕ್ ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ನನ್ನ ಮೇಕಪ್ ಆಗ್ತಾ ಬಂತು. ಈಗ ಕಾಜಲ್ನಿಂದ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಯೂಸ್ ಮಾಡೋದು ಕೊಲಸಲ್. ಐಬ್ರೋ ಪೆನ್ಸಿಲ್ ಬಂದುಬಿಟ್ಟು ಡ್ಯಾಸ್ಲರ್. ಸೊ ಆಲ್ಮೋಸ್ಟ್ ನನ್ನ ಮೇಕಪ್ ಆಗೋಯ್ತು. ಈಗ ಒಂದು ಬಿಂದಿ ಇಟ್ಕೊಂಡು ಬಂದುಬಿಟ್ರೆ ಮುಗೀತು. ಆ್ಯಂಡ್ then ಈ ರೀತಿ ಎಳ್ಕೋಬೇಕು ಐಬ್ರೋಸ್ ಎಲ್ಲ ಆದಮೇಲೆ ಅಂತ ನಾನು ಮುಂಚೆನೇ ಹೇಳಿದ್ದೀನಿ, ತುಂಬ ಎಲಿಗೆಂಟಾಗಿ ಕಾಣುತ್ತೆ. ಸೊ ಈ ರೀತಿ ನಾನು ರೆಡಿ ಆಗಿದ್ದೀನಿ. ಮಾರ್ನಿಂಗ್ ಡ್ರೆಸ್ ಇದು. ಡ್ರೆಸ್ ಹಾಕ್ಕೊಂಡು ಈ ರೀತಿ ಜಸ್ಟ್ ಮಾಮೂಲಿ ಪೂಜೆಗೆ ಮತ್ತು ಕೆಲಸ ಎಲ್ಲ ಮಾಡಬೇಕಲ್ಲ ಮನೆಯಲ್ಲಿ. ಸೊ ಈ ರೀತಿ ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗಿದ್ದೆ ನಾನು. ಮನೇಲಿ ರಂಗೋಲಿ ಮಾತ್ರ ತುಂಬಾ ಚೆನ್ನಾಗಿ ಹಾಕಿದ್ವಿ. ಹಿಂದಿನ ದಿವಸನೇ ಈ ರೀತಿ ರಂಗೋಲಿ ಹಾಕ್ಬಿಟ್ಟಿದ್ವಿ. ಆಶು, ನಾನು, ನಮ್ಮ ಮಮ್ಮಿ ಎಲ್ಲರೂ ಸೇರಿಕೊಂಡು ರಂಗೋಲಿ ಹಾಕಿದ್ವಿ. ಸಿಂಪಲಾಗಿ ತುಂಬ ಕಲರ್ಫುಲ್ಲಾಗಿ ರಂಗೋಲಿ ಹಾಕಿದ್ವಿ. ಆ ಕಡೆ ಕಾಣ್ತಾ ಇರುವಂಥ ಟ್ರೀಸ್ ಏನಿದೆ ಅದು ನಮ್ಮ ಆಶುನೇ ಬರೆದು ಅದರಲ್ಲಿ ಕಲರ್ ಹಾಕಿದ್ದವನೇ.
Happy Sankranti to all of you. ನನ್ನ ಹೆಚ್ಚಿನ ವ್ಲಾಗ್ ನೋಡಬೇಕು ಅಂದರೆ Lekha Priya's Multi purpose ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಸಂಪೂರ್ಣವಾದ ವ್ಲಾಗ್ನ ನನ್ನ ಚಾನಲ್ಗೆ ಹೋಗಿ ನೋಡಿ. Take care, bye, love you all.
ಬೆಳಗಿನ ವ್ಲಾಗ್ ಆದಮೇಲೆ ಈಗ ಸಂಜೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಮ್ಮ ದೇವ್ರ ಮನೆಯಲ್ಲಿ ಆಶು ದೇವರಿಗೆ ಪ್ರೇ ಮಾಡ್ತಾ ಇದ್ದಾನೆ. ಸೊ ಆಲ್ಮೋಸ್ಟ್ ನನ್ನ ಸ್ಯಾರಿ ಲುಕ್ ಈ ರೀತಿಯಾಗಿತ್ತು.
ಸೊ ಮಹಾಮಂಗಳಾರತಿ ಆಯಿತು, ಮಹಾಮಂಗಳಾರತಿ ಆಯಿತು, ದೇವ್ರ ಪೂಜೆ ಎಲ್ಲ ಆಯಿತು. ಸಿಂಪಲ್ ಆಗಿ ತುಂಬ ಚೆನ್ನಾಗಾಯಿತು. ಹೊರಗಡೆ ಎಲ್ಲ ಗಲಾಟೆ ನಡೀತಿದೆ, ಹಬ್ಬದ ಸಂಭ್ರಮ. ಚೆನ್ನಾಗಾಯಿತು ಮಕರ ಸಂಕ್ರಮಣ. ಸೊ ಇನ್ನೊಂದು ಸಲ ದೇವ್ರ ನಮಸ್ಕಾರ ಮಾಡ್ತೀನಿ. ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಕಾಣ್ತೀನಿ, ಸ್ಟೇ ಟ್ಯೂನ್ಡ್. ಸೊ ಪೂಜೆ ಕೂಡ ಆಯಿತು, ಮಂಗಳಾರತಿ ಕೂಡ ಆಯಿತು. ಮತ್ತೊಮ್ಮೆ ದೇವ್ರ ಕೈ ಮುಕ್ಕೊಂಡೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರು ಕಷ್ಟದಲ್ಲಿದ್ದೀರೋ, ನೋವಲ್ಲಿದ್ದೀರೋ, ಅವ್ರ ನೋವೆಲ್ಲ ಹೊರಟು ಹೋಗಲಿ. ಈ ವರ್ಷದ ಫಸ್ಟ್ ಹಬ್ಬ ಮಕರ ಸಂಕ್ರಾಂತಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ಕೇಳ್ತಾ ಇದ್ದೀನಿ. ಸೊ ಇವತ್ತಿಗೆ ಈ ಒಂದು ಪುಟ್ಟ ವ್ಲಾಗ್ ನಾನು ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದನ್ನ ಮರಿಬೇಡಿ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, you all take care. ಇನ್ನೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Take care, love you all, bye.
ಶಬರಿಮಲೆಯಲ್ಲಿ ಮಕರ ಜ್ಯೋತಿ ದರ್ಶನ ವಿಸ್ಮಯ ಕಣ್ತುಂಬಿಕೊಂಡ ಅಯ್ಯಪ್ಪ ಭಕ್ತ.
ಎಲ್ಲರೂ ಮಕರ ಸಂಕ್ರಾಂತಿಗೆ ಗಾಳಿಪಟ ಹಾರಿಸಿದ್ರೆ ನನ್ನ ಮಗ ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಊಟ ಎಲ್ಲ ಆಗಿ ಹೊರಗಡೆ ಬಂದು ಈ ರೀತಿ ಪೇಪರ್ ರಾಕೆಟ್ ಹಾರಿಸ್ತಾ ಇದ್ದ. ಸೊ ಇದೊಂದು ಒಂದು ರೀತಿ ಮಾಡ್ರನ್ ಗಾಳಿಪಟ ಅಂತಲೇ ಅನ್ಬೋದು. ಇದರಲ್ಲಿ ಅದೇನೋ ಇವತ್ತು ಹಬ್ಬ ಮಮ್ಮಿ, ಇದರಲ್ಲಿ ಏನೋ ವಿಶ್ ಬರೆದು ನಾನು ಜಸ್ಟ್ ಹಾಕ್ತೀನಿ, ನನ್ನ ವಿಶ್ ಕಮ್ ಟ್ರೂ ಆಗುತ್ತೆ, ನನ್ನ ಡ್ರೀಮ್ ಕಮ್ ಟ್ರೂ ಆಗುತ್ತೆ ಅಂತಂದು ಅವನ ಪಾಡಿಗೆ ಅವನು ಏನೇನೋ ಹೇಳ್ಕೊತ ಪೇಪರ್ ರಾಕೆಟಲ್ಲಿ ವಿಶ್ ಬರೆದಿದ್ದ. ಏನೇನೋ ಅವನಿಗೆ ಬೇಕಾಗಿರುವಂಥ ವಿಶ್ ಬರೆದು ಗಾಳಿ ಹಾಕ್ತಾಯಿದ್ದ. ಆಮೇಲೆ ಅದು ತುಂಬ ದೂರ ಹೋಗಿ ಸಿಗ್ಲಾರ್ದಂಗೆ ಆಯಿತು. ಅದಾದಮೇಲೆ ನಾನು ನನ್ನ ವಿಶ್ ಕಮ್ ಟ್ರೂ ಆಗುತ್ತೆ ಇವತ್ತು ಹಬ್ಬದ ದಿನ ಅಂತ ವಾಪಸ್ ಬಂದ. ಈ ರೀತಿ ಇತ್ತು ನಮ್ಮ ಹಬ್ಬದ ಒಂದು ಆಚರಣೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದೆ ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನ ಮರಿಬೇಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, you all take care, love you all, bye.